ಬೀದಿ ಬದಿ ಸಂತೆ ಮತ್ತು ಜಾತ್ರೆ ವ್ಯಾಪಾರಸ್ಥರ ವಿವಿಧ ಬೇಡಿಕೆ ಈಡೇರಿಕೆಗೆ ಆಗ್ರಹಿಸಿ ಸಿಐಟಿಯುನಿಂದ mangalore ಮಿನಿ ವಿಧಾನಸೌಧದ ಎದುರು ಪ್ರತಿಭಟನೆಯನ್ನು ಹಮ್ಮಿಕೊಳ್ಳಲಾಗಿತ್ತು. ಪ್ರತಿಭಟನಾ ನಿರತರು ಘೋಷಣೆಗಳನ್ನು ಕೂಗಿ ಆಕ್ರೋಶವನ್ನ ವ್ಯಕ್ತಪಡಿಸಿದ್ರು.
ಆದ್ರೆ ಅದು ಕಾನೂನಿಗೆ ವಿರುದ್ಧ ಇದೆ. ಕಾನೂನಲ್ಲಿ ಎಷ್ಟಿರುವುದು, ನೀವಲ್ಲಿ ಎಷ್ಟು ಜಾಗ ಕೊಟ್ಟಿದ್ದೀರಾ, ಆ ಜಾಗದಲ್ಲಿ ವ್ಯಾಪಾರ ಮಾಡೋದು ಬಿಡಿ, ಅಲ್ಲಿ ಕೂತ್ಕೊಳ್ಳಿಕ್ಕೆ ಆಗೋದಿಲ್ಲ. ಅವ ಅವನ ವಸ್ತುಗಳನ್ನು ಎಲ್ಲಿಡಬೇಕು, ಅದರೊಳಗಡೆ ಅವನೆಲ್ಲಿ ನಿಲ್ಬೇಕು, ಹೇಗೆ ವ್ಯಾಪಾರ ಮಾಡಬೇಕು? ನೀವು ಒಂದಷ್ಟು ಹಣವನ್ನ ನುಂಗಿ ಹಾಕಿ ಬೀದಿ ಬದಿ ವ್ಯಾಪಾರಿಗಳಿಗೆ ವ್ಯವಸ್ಥೆ ಮಾಡ್ತೇವೆ ಅಂತೇಳಿ ಇವತ್ತಿನವರೆಗೆ ಅದು ಸರಿಯಾದ ವ್ಯವಸ್ಥೆ ಇಲ್ಲ. ಮಾತ್ರ ಅಲ್ಲ, ಇವರ ಕೆಲವು ನೋಡ್ಬೇಕು. ಇವರ ಏನು ವೆಂಡಿಂಗ್ ಝೋನ್ ಹೇಗಿದೆ ಗೊತ್ತಾ? ಒಬ್ಬನಿಗೆ ಒಂದು ವೆಂಡಿಂಗ್ ಝೋನ್, ಒಬ್ಬನೇ ಇರುವುದಲ್ಲಿ ತಪ್ಪಿದ್ರೆ ಇನ್ನೊಬ್ಬ, ಅವರಿಗೊಂದು ವೆಂಡಿಂಗ್ ಝೋನ್ ಮನ್ನ ಗುಡ್ಡೆಯಲ್ಲಿ ಮಾಡಿದ್ದಾರೆ. ಅದೇ ರೀತಿ ಬೇರೆ ಬೇರೆ ಕಡೆಗಳಲ್ಲಿ ಇವರು ಮಾಡಿರ್ತಕ್ಕಂಥ ವೆಂಡಿಂಗ್ ಝೋನ್ ಅಂತ ಹೇಳುದು ಯಾವುದೇ ಇಲ್ಲ. ಮತ್ತೆ ಎಲ್ಲವನ್ನ ಕೊಂಡೋಗಿ ಒಟ್ಟಿಗೆ ರಾಶಿ ಹಾಕಿದ್ದಾರೆ. ಫುಡ್ಡಿನವರು ಹೇಗೆ ವ್ಯಾಪಾರ ಮಾಡಬೇಕು, ಆಹಾರ ಪದಾರ್ಥಗಳನ್ನ ಮಾರಾಟ ಮಾಡುವವರು ಹೇಗೆ ಮಾಡಬೇಕು, ಅಥವಾ ಇವತ್ತು ಏನು ಫ್ರೂಟ್ಸ್ ಗಳನ್ನ ಮಾರಾಟ ಮಾಡುವವರು ಹೇಗೆ ವ್ಯಾಪಾರ ಮಾಡಬೇಕು? ನಾವು ಕೊಡ್ತೀವಿ ಅಂತ ಹೇಳ್ತಿದ್ದೀರಲ್ಲ, ನಾವು ಸಮಯ ಕೊಡ್ತೀವಿ, ನಾವು ಸಮಯ ಕೊಡ್ತೇವೆ. ಆರ್ನೂರ ಅರವತ್ತೇಳು ಜನರಲ್ಲಿ ನಮ್ಮ ಸಿಐಟಿನ ಸದಸ್ಯರಿದ್ದಾರೆ. ಮೆಜಾರಿಟಿ ಬಹುಪಾಲು ಬಹುಸಂಖ್ಯೆಯಲ್ಲಿ ಸಿಐಟಿನ ಸದಸ್ಯರಿರುವುದು ಆರ್ನೂರ ಅರವತ್ತೇಳು ಮಂದಿಯಲ್ಲಿ. ಒಬ್ಬೇ ಒಬ್ಬನಿಗೆ ಸಿಐಟಿನ ಸದಸ್ಯನಿಗೆ ಏನು ಅನ್ಯಾಯ ಮಾಡ್ಲಿಕ್ಕೆ ನಾವು ಬಿಡೋದಿಲ್ಲ. ಎಲ್ಲರಿಗೂ ವ್ಯವಸ್ಥೆ ಆಗಿದೆ. ಕಟ್ಟ ಕಡೆಯ ಒಬ್ಬ ಬೀದಿ ಬದಿ ವ್ಯಾಪಾರಿಗೂ ಕೂಡ ಅನ್ಯಾಯ ಆದರೆ ಈ ಕೆಂಬಾವುಟ ಅವನ ಪರವಾಗಿಯೂ ಕೂಡ ದೃಢವಾಗಿ ನಾವು ಮಾತಾಡ್ತೀವಿ. ಇವರು ಕೊಟ್ಟಿರ್ತಕ್ಕಂಥ, ಇವರು ಹೇಳಿರ್ತಕ್ಕಂಥ ಏನು ವ್ಯವಸ್ಥೆ ಇದೆ ಅದೆಲ್ಲವೂ ಕೂಡ ಅವೈಜ್ಞಾನಿಕವಾಗಿದೆ, ವೈಜ್ಞಾನಿಕ ನೆಲೆಗಟ್ಟಿನಲ್ಲಿ ಇಲ್ಲ. ಈ ರೀತಿಯಾಗಿ ಬೀದಿ ಬದಿ ವ್ಯಾಪಾರಸ್ಥರಿಗೆ ಅನ್ಯಾಯವನ್ನ ಮತ್ತೆ ಮತ್ತೆ ಮಾಡ್ತಾ ಇದ್ದಾರೆ. ನಾವು ಇದರ ವಿರುದ್ಧ ಹೋರಾಟ ಮಾಡಬಾರ್ದಾ? ನಾವಿದನ್ನು ಹೇಳಬಾರ್ದಾ? ಇವರ ತಪ್ಪುಗಳನ್ನು ಹೇಳಬಾರ್ದಾ? ಹೇಳಿದ್ರೆ ಅವರ ಪರವಾಗಿ ತುತ್ತೂರಿಯನ್ನ ಬಾರಿಸ್ತಾ ಇದ್ದಾರೆ. ನಾನು ಹೇಳ್ತೀನಿ, ನೀವು ಮಣ್ಣು ತಿಂದು ಹೋಗ್ತೀರಾ. ಬಿಜೆಪಿಯ ಜೊತೆಗೆ ಕೈ ಜೋಡಿಸಿ ಬೀದಿ ಬದಿ ವ್ಯಾಪಾರಿಗಳ ಬದುಕನ್ನ ಸರ್ವನಾಶನ ಮಾಡ್ಲಿಕ್ಕೆ ಹೋಗಿರುವ ನೀವುಗಳು ಮಣ್ಣು ತಿಂದು ಹೋಗ್ತೀರಿ.